ಇನ್ನು ನೂತನ ಸದಸ್ಯರು ಆಯ್ಕೆಯಾಗ್ತಾ ಇದ್ದ ಹಾಗೆ ವಿಧಾನ ಪರಿಷತ್ನಲ್ಲಿ ಬಹುಮತ ಪಡೀತಾ ಕಾಂಗ್ರೆಸ್ ಸರ್ಕಾರ. ನಾಲ್ವರು ಸದಸ್ಯರ ನೇಮಕದಿಂದ ಕಾಂಗ್ರೆಸ್ ಬಲ ಹೆಚ್ಚಿಸಿಕೊಂಡಿದೆ. ಇವತ್ತು ನಾಲ್ವರು ಪರಿಷತ್ ಸದಸ್ಯರು ಪ್ರಮಾಣ ವಚನ ಸ್ವೀಕರಿಸಿದ್ದು ಈಗಷ್ಟೇ ನೀವು ನೋಡಿದ್ರಿ. ಪರಿಷತ್ನಲ್ಲಿ ಸರ್ಕಾರ ವಿಪಕ್ಷಗಳ ಸದಸ್ಯರ ಬಲಾಬಲ ಸಮ ಇದೆ. ಆದರೆ ಒಂದು ಕಡೆ ವಿಪಕ್ಷ 37 ಇದೆ, ಇನ್ನೊಂದು ಕಡೆ ಕಾಂಗ್ರೆಸ್ ಬಲ ಕೂಡ ಅಷ್ಟೇ ಇದೆ. ಇದರ ಜೊತೆ ಜೊತೆಗೆ ಒಬ್ಬ ಪಕ್ಷೇತರ ಸದಸ್ಯನಿಂದ ಬಹುಮತ ನಿರ್ಧಾರ ಆಗತ್ತೆ. ಬಿಜೆಪಿ 30, ಜೆಡಿಎಸ್ 7, 37. ಕಾಂಗ್ರೆಸ್ ಬಳಿ ಈಗ ಇರೋದು 37. ಬಹುಮತ ಬೇಕು ಅಂದ್ರೆ 38 ಆಗಬೇಕು. ಆದ್ರೆ ಪಕ್ಷೇತರ ಸದಸ್ಯನಾಗಿರೋ ಲಖನ್ ಜಾರಕಿಹೊಳಿ ಏನು ನಿರ್ಧಾರ ಮಾಡ್ತಾರೆ ಅನ್ನೋದರ ಮೇಲೆ ಎಲ್ಲವೂ ನಿರ್ಧಾರ. ಬಲಾಬಲ ಹೇಗಿದೆ ಅನ್ನೋದನ್ನ ನಮ್ಮ ಸ್ಕ್ರೀನ್ ಅಲ್ಲಿ ನೋಡ್ತಾ ಇದ್ದೀರಾ ವೀಕ್ಷಕರೇ. ಒಟ್ಟು ಸದಸ್ಯರ ಸಂಖ್ಯೆ 75 ಇದೆ. ಬಹುಮತ ಬೇಕು ಅಂದ್ರೆ 38, ಆದ್ರೆ ಕಾಂಗ್ರೆಸ್ ಹತ್ರ 37 ಇದೆ, ಬಿಜೆಪಿ 30, ಜೆಡಿಎಸ್ 7. ಇನ್ನು ಪಕ್ಷೇತರ ಲಖನ್ ಜಾರಕಿಹೊಳಿ ಹತ್ರ 1 ವೋಟ್. ಲಖನ್ ಜಾರಕಿಹೊಳಿ ನಿರ್ಧಾರ ಬಹುಮುಖ್ಯ, ಯಾರ ಪರ ಅನ್ನೋದು. ಪರಿಷತ್ನಲ್ಲಿ ಬಲ ಹೆಚ್ಚಿಸ್ಕೊಳ್ತಾ ಇದ್ದ ಹಾಗೆ ಸಭಾಪತಿ ಹಾಗೂ ಉಪಸಭಾಪತಿ ಹುದ್ದೆ ಮೇಲೆ ಕೈಪಡೆ ಕಣ್ಣಿಟ್ಟಿದೆ. ಬಸವರಾಜ ಹೊರಟ್ಟಿ ಅವರನ್ನ ಬದಲಾಯಿಸುವ ನಿರ್ಧಾರಕ್ಕೆ ರಾಜ್ಯ ಸರ್ಕಾರ ಬಂದಿದೆ. ಸಭಾಪತಿ ಜೊತೆಗೆ ಉಪಸಭಾಪತಿ ಹುದ್ದೆ ಮೇಲೂ ಕಣ್ಣಿಟ್ಟಿದೆ ಕೈಪಡೆ. ಬಸವರಾಜ ಹೊರಟ್ಟಿ ಅವರನ್ನ ಸ್ಥಾನದಿಂದ ಕೆಳಗಿಳಿಸೋದಕ್ಕೆ ರಣತಂತ್ರ ರೂಪಿಸ್ತಾ ಇದೆ. ಅತಿ ಶೀಘ್ರದಲ್ಲೇ ಹೊರಟ್ಟಿಗೆ ಸಂದೇಶ ರವಾನಿಸುತ್ತೆ ರಾಜ್ಯ ಸರ್ಕಾರ. ಸಭಾಪತಿ ಹುದ್ದೆಗೆ ಅಗತ್ಯ ಸಂಖ್ಯಾಬಲ ನಮ್ಮ ಹತ್ರ ಇದೆ ಅನ್ನೋ ಸಂದೇಶ ರವಾನೆ ಮಾಡುತ್ತೆ. ಪರಿಷತ್ನಲ್ಲಿ ಸರ್ಕಾರ ಮೈತ್ರಿ ನಡುವೆ ಸಮಸಮ ಇದೆ. ಕಾಂಗ್ರೆಸ್ ಹತ್ರ 37 ಇದೆ, ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಸೇರಿದ್ರೆ 37 ಆಗುತ್ತೆ. ಆದ್ರೆ ಬಹುಮತಕ್ಕೆ 38 ಬೇಕಾಗತ್ತೆ. ಸಭಾಪತಿ ವಿಚಾರದಲ್ಲಿ ಲಖನ್ರನ್ನ ಕಾಂಗ್ರೆಸ್ ವಿಶ್ವಾಸಕ್ಕೆ ಪಡೆದುಕೊಂಡಿದೆ. ಚುನಾವಣೆಯಲ್ಲಿ ಬೆಂಬಲಿಸೋದಾಗಿ ಎಂಎಲ್ಸಿ ಲಖನ್ ಹೇಳಿದ್ದಾರೆ. ಲಖನ್ ಭರವಸೆ ಮೇರೆಗೆ ಹೊರಟ್ಟಿ ಅವರಿಗೆ ಸಂದೇಶ ರವಾನಿಸೋ ಸಾಧ್ಯತೆ ಇದೆ. ಆದರೆ ಸಭಾಪತಿ ಹೊರಟ್ಟಿಗೆ ಗೌರವಯುತವಾಗಿ ನಿರ್ಗಮಿಸೋದಕ್ಕೆ ಅವಕಾಶ ಮಾಡಿಕೊಡೋದಕ್ಕೆ ನಿರ್ಧರಿಸಿದ್ದಾರೆ ನಾಯಕರು.
ಸಭಾಪತಿ ಹೊರಟ್ಟಿ ಅವರನ್ನ ಗೌರವಯುತವಾಗಿ ನಿರ್ಗಮಿಸೋದಕ್ಕೆ ಅವಕಾಶ ಕೊಡೋದಕ್ಕೆ ನಿರ್ಧರಿಸಿದ್ದು, ಉಪಸಭಾಪತಿ ಪ್ರಾಣೇಶ್ವರನ ಕೆಳಗಿಳಿಸೋದಕ್ಕೆ ಕಾಂಗ್ರೆಸ್ ರಣತಂತ್ರ ಹೆಣೆದಿದೆ. ಹೊರಟ್ಟಿಯವರೇ ರಾಜೀನಾಮೆ ಕೊಡೋ ಭರವಸೆಯಲ್ಲಿ ಕಾಂಗ್ರೆಸ್ ಇದೆ. ಇನ್ನು ಯಾವಾಗ ಸಭಾಪತಿ ಉಪಸಭಾಪತಿ ಹುದ್ದೆಗಳು ಖಾಲಿಯಾಗುತ್ತವೆ ಅಂತಾಯ್ತು, ಆಗಲೇ ಘಟಾನುಘಟಿಗಳು ಆ ಜಾಗಗಳ ಮೇಲೆ ಕಣ್ಣಿಟ್ಟಿದ್ದಾರೆ. ವಿಧಾನ ಪರಿಷತ್ ಸಭಾಪತಿ ಹುದ್ದೆ ಗಿಟ್ಟಿಸ್ಕೊಳ್ಳೋದಕ್ಕೆ ಹಲವಾರು ಜನ ಲಾಬಿ ಈಗಾಗಲೇ ಶುರು ಮಾಡಿಕೊಂಡಿದ್ದಾರೆ. ಸಲೀಂ ಅಹಮದ್, ಎಂಆರ್ ಸೀತಾರಾಮ್, ಪುಟ್ಟಣ್ಣ ಸೇರಿದಂತೆ ಹಲವಾರು ಜನ ಈಗಾಗಲೇ ತಮ್ಮ ಲಾಬಿ ಶುರು ಮಾಡಿದ್ದಾರೆ. ಪ್ರಕಾಶ್ ಹುಕ್ಕೇರಿ ಕೂಡ ಸಭಾಪತಿ ಹುದ್ದೆ ಪಡೆಯೋದಕ್ಕೆ ಲಾಬಿ ಶುರು ಮಾಡಿಕೊಂಡಿದ್ದಾರೆ. ಇದರ ಜೊತೆ ಜೊತೆಗೆ ಉಪಸಭಾಪತಿ ಸ್ಥಾನ ಐವಾನ್ ಡಿಸೋಜಾ, ಉಮಾಶ್ರೀ, ವಿ ವಸಂತಕುಮಾರ್, ಮಂಜುನಾಥ್ ಭಂಡಾರಿ ಕೂಡ ಈ ಪೈಪೋಟಿಯಲ್ಲಿದ್ದಾರೆ. ಸಭಾಪತಿ ಮತ್ತು ಉಪಸಭಾಪತಿ ಎರಡೂ ಹುದ್ದೆಗಳ ಮೇಲೆ ಘಟಾನುಘಟಿಗಳು ಕಣ್ಣಿಟ್ಟಿದ್ದಾರೆ. ವಿಧಾನ ಪರಿಷತ್ ಸಭಾಪತಿ ಹುದ್ದೆಗೆ ಸಲೀಂ ಅಹಮದ್, ಎಂಆರ್ ಸೀತಾರಾಮ್, ಪುಟ್ಟಣ್ಣ ಸೇರಿದ ಹಾಗೆ ಪ್ರಕಾಶ್ ಹುಕ್ಕೇರಿ ಕೂಡ ಸಭಾಪತಿ ಹುದ್ದೆ ಮೇಲೆ ಕಣ್ಣಿಟ್ಟಿದ್ದಾರೆ. ಮತ್ತೊಂದು ಕಡೆ ಉಪಸಭಾಪತಿ ಸ್ಥಾನಕ್ಕೆ ಐವಾನ್ ಡಿಸೋಜಾ, ಉಮಾಶ್ರೀ, ವಿ ವಸಂತ್ ಕುಮಾರ್, ಮಂಜುನಾಥ್ ಭಂಡಾರಿ ಪೈಪೋಟಿಗೆ ನಿಂತಿದ್ದಾರೆ. ಗೌರವಯುತವಾಗಿ ಪ್ರಸ್ತುತ ಸಭಾಪತಿಯವರನ್ನ, ಹೊರಟ್ಟಿ ಅವರನ್ನ ನಿರ್ಗಮಿಸೋದಕ್ಕೆ ಅವಕಾಶ ಮಾಡಿಕೊಟ್ಟು ಉಪಸಭಾಪತಿ ಪ್ರಾಣೇಶ್ರನ್ನ ಕೆಳಗಿಳಿಸೋದಕ್ಕೆ ಕಾಂಗ್ರೆಸ್ ರಣತಂತ್ರ ಹೆಣೆದಿದೆ. ಇದರ ಹಿನ್ನೆಲೆಯಲ್ಲಿ ಖಾಲಿ ಆಗ್ತಾ ಇರೋ ಜಾಗಕ್ಕೆ ಲಾಭಿ ಸಾಲು ದೊಡ್ಡದಿದೆ. ಈ ಎಲ್ಲ ಲಾಭಿಯ ನಡುವೆ ಕಾಂಗ್ರೆಸ್ನ ಹಿರಿಯ ನಾಯಕನಿಗೆ ಸಭಾಪತಿಯ ಹುದ್ದೆ ಒಲಿಯುತ್ತಾ? ಸಚಿವ ಸ್ಥಾನದ ಮೇಲೆ ಹಿರಿಯ ನಾಯಕ ಹರಿಪ್ರಸಾದ್ ಕಣ್ಣಿಟ್ಟಿದ್ರು. ಹರಿಪ್ರಸಾದ್ಗೆ ಪರಿಷತ್ ಸಭಾಪತಿ ಹುದ್ದೆ ನೀಡುತ್ತಾ ಕಾಂಗ್ರೆಸ್? ಈ ಮೂಲಕ ಹಿರಿಯ ನಾಯಕರನ್ನ ಸೈಲೆಂಟ್ ಮಾಡೋ ಲೆಕ್ಕಾಚಾರ ಮಾಡಿದಾರಾ? ಆದ್ರೆ ಬಿಕೆ ಹರಿಪ್ರಸಾದ್ ಸಭಾಪತಿ ಸ್ಥಾನ ಬೇಡ ಅಂದಿದ್ದಾರೆ. ಹೈಕಮಾಂಡ್ ಮುಂದೆಯೇ ಬಿಕೆ ಹರಿಪ್ರಸಾದ್ ತಮ್ಮ ನಿರ್ಧಾರ ತಿಳಿಸಿದ್ದಾರೆ.
ಇದು Asianet news network ಪ್ರಸ್ತುತಿ.